ಶರನ್ನವರಾತ್ರಿಯ ದಸರೆಯ ಈ ಸಂದರ್ಭದಲ್ಲಿ ಈ ದಿನ 7ನೇ ದಿನಕ್ಕೆ ಕಾಲಿಟ್ಟಿದ್ದೇವೆ, ಪ್ರವೇಶ ಮಾಡಿದ್ದೇವೆ. ಈ ದಿನ ದೇವಿ ಮಹಾತ್ಮೆಯ ಪುರಾಣದಲ್ಲಿ ದೂತನಃ ಸುಗ್ರೀವ ದೇವಿಗೆ ಮಹಾಶುಂಭ ದೈತ್ಯನನ್ನು ಮದುವೆ ಆಗುವಂತೇಳಿ ಕೇಳುವಂತಹದ್ದನ್ನು ಈ ಅಧ್ಯಾಯದಲ್ಲಿ ನೋಡುತ್ತೇವೆ. ನಿನ್ನೆಯ ಪುರಾಣದ ನಂತರ, ನಿನ್ನೆ ಮಹಿಷಾಸುರನ ಮರ್ದನವಾದ ನಂತರ ಸಾವಿರಾರು ವರ್ಷಗಳ ನಂತರ, ಯುಗಗಳ ನಂತರ ಏನಾಯಿತು ಅಂದರೆ, ದೇವತೆಗಳಿಗೆ ಮತ್ತೆ ಒಂದು ಸಮಸ್ಯೆ ಉಂಟಾಯಿತು. ಏನು ಆಯಿತು ಅಂದರೆ, ಅವರ ಪದವಿಗಳನ್ನು, ಇಂದ್ರಾದಿ ದೇವತೆಗಳ ಎಲ್ಲರ ಪದವಿಗಳನ್ನು ರಾಕ್ಷಸರು ಕಿತ್ತುಕೊಂಡರು. ಹಾಗಾದಾಗ ಅಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳು ಏನು ಮಾಡಬೇಕಪ್ಪ ಅಂತೇಳಿ ಚಿಂತೆ ಮಾಡಿದರು. ಸೇರಿದರು ನಿರ್ಜರರು ತಮ್ಮ ತಮ್ಮೂರುಗಳ ಮೊದಲಂತೆ ಇವೆಲ್ಲವೂ. ಅದಕ್ಕಿಂತ ಮುಂಚೆ ಮಹಿಷಾಸುರನ ಸಂಹಾರವಾದ ನಂತರ ಅವರೂರಿಗೆ ಹೋಗಿ ಅಧಿಕಾರವನ್ನು ಮಾಡ್ತಾ ಇದ್ರು ದೇವತೆಗಳು. ಆದರೆ ಘೋರ ಕೆಲಸವಾಯಿತು, ಒಂದು ದೊಡ್ಡ ಕೆಟ್ಟ ಕೆಲಸ ಆಯಿತು. ಏನು ಹೇಳಲಿ, ಶುಂಭ ನಿಶುಂಭ ಎನ್ನುವಂಥವರು ಹಾರಿಸಿದರ ಈ ದೇವತೆಗಳ ಪದವಿಗಳ ಕೇಳೆಂದ. ಅವರೆಲ್ಲ ಪದವಿಗಳನ್ನು ಕಸಿದುಕೊಂಡರು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥವನು ಶುಂಭ, ಹಿರಿಯನು ಅಣ್ಣ, ನಿಶುಂಭ ಎನ್ನುವಂಥವರು ತಮ್ಮ. ಇವರು ಎಲ್ಲ ಪದವಿಗಳನ್ನು ಕಿತ್ತುಕೊಂಡು ದೇವತೆಗಳ ಪದವಿಗಳನ್ನು ಕಿತ್ತುಕೊಂಡಿದ್ದಾರೆ. ಸೂರ್ಯನೂ ಇವರ ಮಾತು ಕೇಳಬೇಕು, ವರುಣನೂ ಇವರ ಮಾತು ಕೇಳಬೇಕು, ಎಲ್ಲವೂ ಯಮ, ವಾಯು, ನಿರುತಿಗಳು, ರವಿ, ಕುಬೇರ, ಈಶಾನ, ನಿರುತಿ, ಇಂದ್ರಾದಿ ಎಲ್ಲ ದಿಕ್ ದೇವತೆಗಳು ಇವರಿಬ್ಬರ ಮಾತನ್ನು ಕೇಳಬೇಕಾಯಿತು. ಎಲ್ಲರನ್ನೂ ಒದ್ದೊದ್ದು ವರ್ಣಿಸುತ್ತೆಲ್ಲಕ ತಾವಾಗೇ ದಿವಿಜರು ಎಲ್ಲ ಕೂಡಿ ಯೋಚಿಸಿದರು. ಈ ಪ್ರಕಾರ ಅರಸರು ಎಲ್ಲರನ್ನೂ ಒದ್ದು ಓಡಿಸಿದ್ದಕ್ಕಾಗಿ ದೇವತೆಗಳು ಎಲ್ಲರೂ ಕೂಡಿ ಏನು ಮಾಡಬೇಕು ಅಂತೇಳಿ ಯೋಚಿಸುತ್ತಾ ಪುಲ್ಲಲೋಚನ ಶಿವನ ಬಳಿಗ ಅಲ್ಲಿಗೆ ಹೋದರು. ಅಲ್ಲಿ ಹೋದರೆ, ಶಿವನ ಹತ್ರ ಹೋದರೆ ಮಾತ್ರ ಇದು ಸಮಸ್ಯೆ ಬಗೆಹರುತ್ತದೆ ಅಂತೇಳಿ ಅಲ್ಲಿಗೆ ಹೋಗ್ತಾರೆ. ಶಿವನ ಹತ್ರ ಹೋದರೂ ಸಹಿತ ಶಿವ ಹರಿ ಎಲ್ಲರೂ ಸೇರಿ ದೇವಿಯಲ್ಲದೆ ಸಾಯರು ಇವರು ಸತ್ಯವೆಂದುದು ಅಮರಗಣ. ದೇವಿಯಿಂದ ಮಾತ್ರ ಇವರು ಸಾಯಲಿಕ್ಕೆ ಸಾಧ್ಯ. ಈಗಾಗಲೇ ನಾವು ಮಹಿಷನ ಸಂಹಾರ ಸಮಯದಲ್ಲಿ ನೋಡಿದ್ದೇವೆ. ಹಾಗಾಗಿ ಇವರನ್ನು ಹೇಗಾದರೂ ಮಾಡಿ ಸಂಹಾರ ಮಾಡಲು ನಾವು ದೇವಿಯ ಬಳಿಗೆ ಹೋಗೋಣ ಅಂತೇಳಿ ಎಲ್ಲರೂ ನಿರ್ಧರಿಸುತ್ತಾರೆ. ಆದರೂ ಸಹಿತ ಈ ಸೂತ ಪುರಾಣಿಕರು ಶೌನಕಾದಿಗಳು ಹೇಳ್ತಾರೆ, ಇವರು ಶುಂಭ ಮತ್ತು ನಿಶುಂಭರು ಬ್ರಹ್ಮನಿಂದ ಒಂದು ತಪಸ್ಸು ಮಾಡಿ ಒಂದು ವರವನ್ನು ಪಡೆದುಕೊಂಡಿದ್ದಾರೆ. ಎಂಥ ವರ ಅಂದ್ರೆ ಯಾರಿಂದಲೂ ಸಾಯಬಾರದು ಅಂತ. ಯಾರಿಂದಲೂ ಸಾಯಬಾರದು ಅಂತ ವರ ಕೊಡು ಅಂತೇಳಿ ಬ್ರಹ್ಮನನ್ನು ಕೇಳಿದಾಗ ಬ್ರಹ್ಮ ಹೇಳ್ತಾನೆ, ಜಗದ ನಿಯಮ ಪ್ರಕಾರ ಎಲ್ಲಾ ಜೀವಿಗಳು ಸಾಯಬೇಕು, ಹುಟ್ಟಿದವ ಸಾಯಲೇಬೇಕು. ಆದರೆ ಹಾಗೆ ವರ ಕೊಡಲಿಕ್ಕೆ ಬರಲಿಲ್ಲ, ಬರಲ್ಲ ಅಂದಾಗ ಹೆಣ್ಣು ಮಕ್ಕಳಿಂದ ನನಗೆ ಸಾವು ಬರಲಿ ಅಂತ ಒಂದು ಮುಖ್ಯವಾದ ಅಂಶ ಇಟ್ಟು ನಮಗೆ ವರ ಕೊಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಹೆಣ್ಣು ಮಕ್ಕಳಂದ್ರೆ ಅಬಲೆಯರು, ಅವರು ನನ್ನನ್ನು ಕೊಲ್ಲಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ನಂಬಿಕೆ ಅವನಿಗೆ. ಹಾಗಾಗಿ ಮಹಿಳೆಯರಿಂದ ಸಾವಾಗಲಿ ಅಂತೇಳಿ ಒಂದು ಸಬ್ ಪಾಯಿಂಟ್ ಆಗಿ ನನಗೆ ವರ ಕೊಡು ಅಂತ ಕೇಳಿದಾಗ ಅಂತ ಒಂದು ಅಂಶವನ್ನಿಟ್ಟು ಬ್ರಹ್ಮ ವರವನ್ನು ಕೊಟ್ಟಿರ್ತಾನೆ. ಅಂತ ಮಹಾನ್ ಗಾವಿಲ ಇವನು. ಓವಿ ಕೇಳು ನಂದೀಶ, ನಂದೀಶನೇ ಕೇಳು, ಸ್ತ್ರೀಯರಿಂದ ಮಾತ್ರ ಈತ ಸಾವು ಆಗಬೇಕೆನ್ನೋದು ವರವನ್ನು ಪಡೆದಿದ್ದಾನೆ, ಅಂಥ ಮನುಷ್ಯ ಈತ ಅಂತ ಹೇಳ್ತಾರೆ ಶಿವ ನಂದೀಶನಿಗೆ ಹೇಳುತ್ತಾ. ಅಂದು ಮಹಿಷಾಸುರನ ಉಪದ್ರವ ಇಂದು ಗಳಿಸಿಯೇ, ಅವತ್ತು ಮಹಿಷಾಸುರನ ಉಪದ್ರವವನ್ನು ಕಡಿಮೆ ಮಾಡಿ ಅವನನ್ನು ಕೊಂದು, ಕೊಂದಳಸುರನ ಅವತ್ತು ಕೊಂದು ಹಾಕಿದಳು. ಈ ದೈತ್ಯರನ್ನು ಕೊಲ್ಲಕ್ಕೆ ದೇವಿಯಲ್ಲದೆಡೆ ಯಾರಿಂದಲೂ ಸಾಧ್ಯವಿಲ್ಲ ಅಂತೇಳಿ ಎಲ್ಲರೂ ಸೇರಿ ನಡೆಯೆಂದೆನುತ ಹಿಮಚಲಕ್ಕೆ ನಿರ್ಜರರಂದು ಬಂದರು. ಎಲ್ಲರೂ ದೇವತೆಗಳೆಲ್ಲರೂ ಸೇರಿ, ಹರಿಹರ ರುದ್ರಾದಿಗಳು ಬ್ರಹ್ಮ ಸೇರಿಕೊಂಡು ಹಿಮಚಲ ಹಿಮಾಲಯ ಪರ್ವತದ ಕಡೆ ಪ್ರಯಾಣ ಮಾಡಿದರು ದೇವತೆಗಳೆಲ್ಲರೂ. ಆ ಹಿಮಾಲಯ ಪರ್ವತದಲ್ಲಿ ಕಂಡರೈ ಪರವೆನಿಪ ಪಾರ್ವತಿಯ, ಆ ಹಿಮಾಲಯದಲ್ಲಿ ಒಂದು ಕಡೆ ಪಾರ್ವತಿ ದೇವಿ ಕೂತಿದ್ದಳು. ಆ ದೇವಿಯನ್ನು ನೋಡಿದರು. ನೋಡಿ ಕೈ ಮುಗಿದು ದೇವತೆಗಳು ದೇವಿಗೆ ಮೈ ಮಣೆದರು. ಕೈ ಮುಗಿದರು, ನಂತರ ದೀರ್ಘದಂಡ ನಮಸ್ಕಾರ ಮಾಡಿದರು. ನಯ ವಿನಯದಿಂದಲೇ ಪಾರ್ವತಿಗೆ ತುಂಬಾ ನಯ ವಿನಯದಿಂದ ನಮಸ್ಕರಿಸಿದರು. ಹೈಮವತಿಯೇ, ಶಾಂಭವಿಯೇ, ಶಾಂತಾಯೇ, ಶರ್ವಾಣಿ, ಸುಮನಸರ ಮಹಾಭಯ ನಿವಾರಣಿ, ಅಮಳ ಪೂರ್ಣ ಬ್ರಹ್ಮ್ಯಂತ ಹೃತ್ಕಮಲ ವಾಸಿನಿ ನಮೋ ನಮೋ ಎಂತೆಂದಿದು ಅಮರಗಣ. ಪರಿಪರಿಯಾಗಿ ದೇವಿಯನ್ನು ಪ್ರಾರ್ಥಿಸುತ್ತಾ ದೀರ್ಘದಂಡ ನಮಸ್ಕಾರ ಆಗ್ತಾರೆ. ನಮೋ ಪರದೇವಿ ಶಕ್ತಿಯೇ ಶಾಂಭವಿಯೇ ನಮೋ ಜ್ಞಾನಾಯೇ ಜ್ಞಪ್ತಿಯೇ ಸುಜ್ಞಾನೇ ನಮೋ ನಮೋ ಕೃಷ್ಣಾಯೇ ಗೌರಿಯೇ ಧೂಮ್ರಾಯೇ ಅನ್ನುವಂಥ ಮಹಾಲಕ್ಷ್ಮಿಯೇ ಸರಸ್ವತಿ ಅಂತೇಳಿ ಪರಿಪರಿಯಾಗಿ ಆ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಅದೇ ಪ್ರಕಾರ ಅವರ ಪ್ರಾರ್ಥನೆ ಮುಂದುವರಿಯುತ್ತದೆ. ಗವಾಯಿಗಳು ಪ್ರಾರ್ಥನೆ ಮಾಡ್ತಾರೆ.
ಕಡಿಮೆ ಕಡಿಮೆ ಸ್ವಲ್ಪ.